ನಮಸ್ತೆ ವೀಕ್ಷಕರೇ, ನೀವು ಗಂಡ ಹೆಂಡತಿ ಜಗಳ ಆಡಿ ಕಿರಿಕಿರಿ ಮಾಡಿಕೊಂಡು ನಿಮ್ಮ ಹೆಂಡತಿ ತವ್ರ ಮನೆಯಲ್ಲಿ ಕುಂತಿದ್ದಾಳೆ, ಗುರುಗಳೇ ಎಷ್ಟು ಫೋನ್ ಮಾಡಿದ್ರೂ ಬರ್ತಾ ಇಲ್ಲ, ಎಷ್ಟು ಕರೆದ್ರೂ ಬರ್ತಾ ಇಲ್ಲ, ಅವರು ನನಗೆ ಫೋನ್ ಮಾಡ್ತಾ ಇಲ್ಲ, ವೀಕ್ಷ ಗುರುಗಳೇ ನಾನು ಪ್ರೀತಿಸಿದಂಥ ಹುಡುಗಿ ದೂರ ಆಗಿದ್ದಾಳೆ ಅಂದರೆ ಈ ತಂತ್ರ ಮಾಡಿ. ಒಂದು ಸಣ್ಣದಾದಂಥ ಒಂದು ಪ್ಲಾಸ್ಟಿಕ್ ಡಬ್ಬಿ ತಗೊಳ್ಳಿ, ಒಂದು ಬಿಳಿ ಹಾಳೆ, ಹಳದಿ ದಾರ, ಅಕ್ಷತೆ ಕಾಳು. ವೀಕ್ಷಕರೇ, ಮೊದಲಿಗೆ ಏನು ಮಾಡಬೇಕು? ಆ ಬಿಳಿ ಹಾಳೆ ಮೇಲೆ ನಿಮ್ಮ ಇಬ್ಬರ ಹೆಸರನ್ನು ಬರೀರಿ. ಬರೆದುಬಿಟ್ಟು ವೀಕ್ಷಕರೇ ಒಂದು ಮಂತ್ರವನ್ನು ಬರಿಬೇಕಾಗ್ತದೆ. ಓಂ ಕಾಮದೇವಾಯ ಚಾಮುಂಡಾಯ ಅವರ ಹೆಸರನ್ನು ಹೇಳಿ ಬರೆದುಬಿಟ್ಟು ಕುರುಕುರು ಸ್ವಾಹ ಅಂತ ಬರೆದು ಆ ಬಿಳಿ ಹಾಳೆ ಮಂತ್ರವನ್ನು ಬರೆದಿರುವಂಥ ಆ ಡಬ್ಬಿಯಲ್ಲಿ ಹಾಕಿ ಅಕ್ಷತೆಯನ್ನು ಹಾಕಬೇಕು. ಹಾಕಿ ಮುಚ್ಚಿಬಿಟ್ಟು ವೀಕ್ಷಕರೇ, ಹಳದಿ ದಾರದಲ್ಲಿ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಈ ರೀತಿಯಾಗಿ ಕಟ್ಟಿಬಿಟ್ಟು ವೀಕ್ಷಕರೇ ಒಂದು ರಾತ್ರಿ ನಿಮ್ಮ ಹತ್ರ ಇಟ್ಕೊಳ್ಳಿ. ಇಟ್ಕೊಂಡು ವೀಕ್ಷಕರೇ ಬೆಳಗ್ಗೆ ಎದ್ದ ತಕ್ಷಣ ಹರಿಯುವಂಥ ನೀರಿಗೆ ಬಿಟ್ಟು ಬನ್ನಿ. ಯಾರು ದೂರ ಆಗಿದ್ರೋ ಯಾರು ಬರೋದಿಲ್ವೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ. ಮಾಡಿ. ನಮಸ್ಕಾರ.